ವಿಲಾಸ್ಗೆ ಸ್ವಾಗತ. ಇವತ್ತು ನಾವು ಮೀನು ಸಾಂಬಾರು ಮಾಡೋಣ ಬನ್ನಿ. ಏನೇನು ಬೇಕು ನೋಡೋಣ. ಮೊದಲಿಗೆ ಮೀನು ಉಪ್ಪಾಕಿಟ್ಟಿದ್ದೀನಿ ನೋಡಿ. ಒಂದು 3-4 ಬೆಳಗ್ಗೆ ಮೆಣಸಿಕಾಯಿ, ಅರ್ಧ kg ಇರೋದಿದು ಅಂಜಲ್ ಮೀನು. ಒಂದು 4-5 ಬೆಳಗ್ಗೆ ಮೆಣಸಿಕಾಯಿ ನೋಡಿ, ಧನ್ಯ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಂತ್ಯ ಕಾಳು ನೋಡಿ, ಇಷ್ಟು ಈರುಳ್ಳಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಎಣ್ಣೆ ಹಾಕಿದ್ದೀನಿ, ಇದನ್ನು ಫ್ರೈ ಮಾಡಬೇಕು. ಈರುಳ್ಳಿ ಮತ್ತು ಮೆಣಸಿಕಾಯಿ, ಧನ್ಯ ಬೀಜ ಎಲ್ಲನೂ ಫ್ರೈ ನೋಡಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ತೀನಿ ಸಾಂಬಾರಿಗೆ ಹಾಕುವಾಗ. ಒಂದು ಮೆಣಸಿನ್ಕಾಯಿ, ಒಂದು ಟೊಮೊಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು ಜಾಸ್ತಿ ಬೇಕು, ಇಲ್ಲ ಕರ್ಬೇವಿನ ಸೊಪ್ಪು ಒಣಗಿರೋದಿದೆ ಅದು ಹಾಕ್ತೀನಿ, ಹಸಿದು ಹಾಕಬೇಕು ಚೆನ್ನಾಗಿರುತ್ತೆ. ಆಮೇಲೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಆಗಲಿ. ಇದನ್ನು ತೆಗೆದ್ಬಿಟ್ಟು ಮೆಣಸಿನ್ಕಾಯಿ ಮತ್ತು ಧನ್ಯ ಹಾಕೋಣ. ನೋಡಿ, ಮೆಣಸಿನ್ಕಾಯಿ ಇಲ್ಲಿ ಹುರಿಯೋಣ. ಇಲ್ಲಿ ಈರುಳ್ಳಿ ಫ್ರೈ ಆಗ್ತಾ ಇದೆ, ಇದನ್ನ ಇಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಮೆಣಸಿನ್ಕಾಯಿ ಅಲ್ಲಿ ಇದಾಯ್ತೆ, ಫ್ರೈ ಐತೆ ನೋಡಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಜೀರಿಗೆ, ಮೆಂತ್ಯ ಮತ್ತು ಧನ್ಯ. ಒಂದು ಕೊಬ್ಬರಿ ಒಂದು ಅರ್ಧ ಹೋಳು ಕೊಬ್ಬರಿ ಚೂರು ತಗೊಂಡಿದ್ದೀನಿ, ಅರ್ಧ ಹೋಳಿಲ್ಲ ಅದಕ್ಕಿಂತ ಕಮ್ಮಿ. ಹುಣಸೆಹಣ್ಣು ನೀರಲ್ಲಿ ನೆನೆಸಿದ್ದೀನಿ, ಇದನ್ನು ರುಬ್ಬಕ್ಕೆ ಹಾಕ್ಬೇಕೀಗ ನಾನು. ನೋಡಿ, ಇದು ಆರಿದೆ, ಮಿಕ್ಸಿಗೆ ಹಾಕೊಳ್ಳೋಣ ಇದು ರುಬ್ಬೋದಕ್ಕೆ. ಅಷ್ಟು ಆಮೇಲೆ ಕಾಯಿ ತುರಿ ಹಾಕೋಣ, ನೀರು ಹಾಕೋಣ. ನೋಡಿ, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ರುಬ್ಬಿದೆ, ಅದು ರುಬ್ಬಿದ ಮೇಲೆ ನೀರು ಹಾಕ್ಬೇಕು. ನೋಡಿ, ಕಾಯಿ ತುರಿ ಹಾಕ್ತಾ ಇದ್ದೀನಿ. ಅದು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ರುಬ್ಬಿದೆ. ಕೊಬ್ಬರಿ ತಗೊಂಡಿದ್ದೀನಿ ನಾನು, ಚೆನ್ನಾಗಿರುತ್ತೆ ಕೊಬ್ಬರಿ. ಪಾತ್ರೆ ಇಟ್ಕೊಂಡು ಇದಕ್ಕೆ ಒಗ್ಗರಣೆ ಹಾಕೋಣ. ಇದು ಇದಕ್ಕೆ ಈರುಳ್ಳಿ ಸ್ವಲ್ಪ ಫ್ರೈ ಮಾಡೋಣ, ಒಗ್ಗರಣೆ ಅಲ್ಲ. ಎಣ್ಣೆ ಹಾಕೋಣ ಸ್ವಲ್ಪ. ಕಟ್ ಮಾಡಿ ಇಟ್ಟಿದ್ನಲ್ಲ, ಇದನ್ನು ಫ್ರೈ ಮಾಡ್ಕೋತೀನಿ, ಸ್ವಲ್ಪ ಚೆನ್ನಾಗಿರುತ್ತೆ. ನಮಗಲ್ಲ ಈ ಸಾಂಬಾರು, ಕಸ್ಟಮರಿಗೆ ನಾವು ಕೊಟ್ಟರೆ ಮಾಡಿಕೊಡ್ತೀವಿ. ಮೀನು ಸಾಂಬಾರು ಮತ್ತು ಬಿರಿಯಾನಿ, ಕಬಾಬು, ಫಿಶ್ ಫ್ರೈ ಎಲ್ಲ ಮಾಡ್ತೀವಿ ನಾವು. ಎಣ್ಣೆ ಬಿಸಿಯಾಗಿದೆ ನೋಡಿ. ಹುಣಸೆಹಣ್ಣು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ, ನೀರಲ್ಲಿ ನೆನೆಸಿದ್ನಲ್ಲ ಅದನ್ನು. ನೋಡಿ, ಟೊಮೊಟೊನು ಹಾಕೋಣ. ಈರುಳ್ಳಿ ಇದಾಗಿದೆ, ಒಂದು ಮೆಣಸಿನ್ಕಾಯಿನೂ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಇಲ್ಲ, ಅದು ಒಣಗಿರೋದು ಹಾಕ್ತೀನಿ ನಾನು, ಕರ್ಬೇವಿನ ಸೊಪ್ಪು ಸ್ವಲ್ಪ. ನೋಡಿ, ರುಬ್ಬಿರೋ ಮಸಾಲೆ ಹಾಕೋಣ ಇದಕ್ಕೆ. ಅದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಫ್ರೈ ಆಗಿದೆ ಅದು. ಮಸಾಲೆ ಎಲ್ಲ ಹಾಕೋಣ.
ಅರ್ಧ ಕೆಜಿ ಮಸಾಲೆ ಅಷ್ಟೇ ನಾನು ಮಾಡ್ತಾ ಇರೋದು, ಅರ್ಧ ಕೆಜಿ ಮೀನಿಗೆ. ನೋಡಿ, ಇದು ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು. ನೋಡಿ, ಸ್ವಲ್ಪ ಇದನ್ನು ತೋರಿಸ್ಬೇಕು. ನೋಡಿ, ಲಾಸ್ಟಲ್ಲಿ ಸ್ವಲ್ಪ ಫಿಶ್ ಕರಿ ಮಸಾಲೆ ಹಾಕ್ತೀನಿ. ಇದು ಚೆನ್ನಾಗಿರುತ್ತೆ ತುಂಬ, ಕಿಂಗ್ಸು. ನಾನು ನೆನ್ನೆ ಫಿಶ್ ಫ್ರೈದು ತೋರಿಸಿದ್ನಲ್ಲ, ಅದೇ ಥರ ಫಿಶ್ ಕರಿದು ಸಿಗುತ್ತೆ. ಸ್ವಲ್ಪ ಹಾಕ್ತೀನಿ ನಾನು, ಮನೆ ಮಸಾಲೆ ಹಾಕಿರ್ತೀನಿ, ಇದರಲ್ಲಿ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಹಾಕ್ತೀನಿ, ಚೆನ್ನಾಗಿ ಬರುತ್ತೆ. ನೋಡಿ, ಸಾರು ಕುದೀತಾ ಐತೆ. ಇದನ್ನು ಸ್ವಲ್ಪ ಮಸಾಲೆ ಹಾಕ್ತೀನಿ ನಾನು, ಹೇಳದ್ನಲ್ಲ ಈ ಪೌಡರು ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ನೀರು ಹಾಕೋಣ, ಗಟ್ಟಿ ಇದೆ. ನಾನು ಜಾಸ್ತಿ ಹುಳಿ ಹಾಕಲ್ಲ, ಸಮುದ್ರ ಮೀನಿಗೆ ಜಾಸ್ತಿ ಹುಳಿ ಹಾಕ್ಬಾರ್ದು, ತುಂಬ ಹುಳಿ ಹುಳಿಯಾಗಿರುತ್ತೆ. ಕೆರೆ ಮೀನಿಗಾದರೆ ಸ್ವಲ್ಪ ಜಾಸ್ತಿ ಹುಳಿ ಹಾಕಬೇಕು. ಸಮುದ್ರ ಮೀನಿಗೆ ಜಾಸ್ತಿ ಹುಳಿ ಬೇಡ, ಯಾಕೆ ಅಂದರೆ ಒಂದು ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕಿದ್ದೀನಿ, ಸಾಕದೇನೆ. ತುಂಬ ಹುಳಿ ಆದರೆ ಚೆನ್ನಾಗಿರಲ್ಲ. ಮೀನು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಮೀನು ಹಾಕೋಣ. ಮೀನೆಲ್ಲ ತೊಳೆದಿಟ್ಟಿದ್ದೀನಿ ನಾನು, ಉಪ್ಪಲ್ಲಿ ನೆನೆಸಿದ್ದೆ ನಾನು. ಉಪ್ಪಲ್ಲಿ ನೆನೆಸಿ ತೊಳೆದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಮೀನಿಗೆ. ಲಾಸ್ಟಲ್ಲಿ ಸ್ವಲ್ಪ ಅರ್ಶಿನದ ಪುಡಿ ಹಾಕೋಣ. ಲಾಸ್ಟಲ್ಲಿ ಮೀನು ಹಾಕಿದ್ಮೇಲೆ ಅದು ಮೀನು ಏನು ಸ್ಮೆಲ್ ಇರಲ್ಲ, ಚೆನ್ನಾಗಿರುತ್ತೆ ಸಾಂಬಾರು. ಮೀನು ಸಾರು ತುಂಬ ಹೊತ್ತು ಬೇಡ, ಮೀನು ಹಾಕಿದ್ಮೇಲೆ ನೋಡಿ ಒಂದು ಕುದಿ ಬಂದರೆ ಸಾಕು. ತೋರಿಸು, ಒಂದು ಕುದ್ರೆ ಸಾಕು ನೋಡಿ. ಮತ್ತೆ ಸೌಟ್ ಹಾಕೋದೇನು ಬೇಡ, ಈ ಥರ ಓಪನ್ ಇಟ್ಟರೆ ಸಾಕು. ಒಂದು 5 ನಿಮಿಷ, ಒಂದು 5 ನಿಮಿಷನೂ ಬೇಡ, 2 ನಿಮಿಷ ಸಾಕು. ಮೀನು ಗ್ಯಾಸ್ ಬಂದ್ ಮಾಡಿದ್ದೀನಿ. ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಬಟ್ಲಿಗೆ ನೋಡಿ, ಒಂದು ಬಟ್ಲಿಗೆ ತೆಗಿತೀನಿ ನಾನಿವಾಗ. ಮಸಾಲೆ ರೆಡಿ ಇದ್ದರೆ ಬೇಗ 10 ನಿಮಿಷದಲ್ಲಿ ಮೀನು ಸಾರು ಮಾಡ್ಬೋದು. ಟೇಸ್ಟಿಯಾಗಿದೆ, ನೋಡೋಣ. ಮೀನು ಸಾರು ಇವಾಗ ತಿನ್ನೋಕ್ಕಿಂತ ಬೆಳಗ್ಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ಅಂಜಲ್ ಮೀನು ಫ್ರೈ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರ್ಗಿಂತನೂ. ಇದು ಬೆಳಗ್ಗೆ ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ತಿನ್ಬೋದು. ಇದು ನಾನು ಕಸ್ಟಮರಿಗೆ ಮಾಡಿರೋದು, ಹೇಳದ್ನಲ್ಲ ಸಾಂಬಾರು. ನಮಗೆ ಮೀನು ಫ್ರೈ ಸಾಂಬಾರು ಮಾಡೋಕ್ಕೆಲ್ಲ ಕೊಡ್ತಾರೆ. ನಾವು ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ. ಅದ್ರಲ್ಲಿ ಫೋನ್ ನಂಬರ್ ಹಾಕ್ತೀವಿ ನಮ್ಮ ಯಜಮಾನ್ರದ. ನೀವು ಆರ್ಡ್ರ್ ಕೊಡಿ, ಮಾಡಿಸ್ಕೊಳ್ಳಿ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಎಲ್ಲರಿಗೂ ಬಾಯ್ ಬಾಯ್. <laughs> ಮತ್ತೆ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಬಾಯ್ ಬಾಯ್.